ಕ ಅಕ್ಷರದ ಗುಣಿತಾಕ್ಷರಗಳು. ಕಾಕ್ಕೆ ತಲೆಕಟ್ಟು ಕಾ, ಕಾಕ್ಕೆ ಇಳಿ ಕಾ, ಕಾಕ್ಕೆ ಗುಡಿಸು ಕಿ, ಕಾಕ್ಕೆ ಗುಡಿಸಿನ ದೀರ್ಘ ಕೀ, ಕಾಕ್ಕೆ ಕೊಂಬು ಕು, ಕಾಕ್ಕೆ ಕೊಂಬಿನಿಳಿ ಕೂ, ಕಾಕ್ಕೆ ಒಟ್ರುಸುಳಿ ಕ್ರೂ, ಕಾಕ್ಕೆ ಏತ್ವ ಖೇ, ಕಾಕ್ಕೆ ಏತ್ವನ ದೀರ್ಘ ಖೇ, ಕಾಕ್ಕೆ ಐತ್ವ ಕೈ, ಕಾಕ್ಕೆ ಓತ್ವ ಕೋ, ಕಾಕ್ಕೆ ಓತ್ವನ ದೀರ್ಘ ಕೋ, ಕಾಕ್ಕೆ ಔತ್ವ ಕೌ, ಕಾಕ್ಕೆ ಒಂದು ಸೊನ್ನೆ ಕಂ, ಕಾಕ್ಕೆ ಎರಡು ಸೊನ್ನೆ ಕಹ. ಖ ಅಕ್ಷರದ ಗುಣಿತಾಕ್ಷರಗಳು. ಖಾಕ್ಕೆ ತಲೆಕಟ್ಟು ಖಾ, ಖಾಕ್ಕೆ ಇಳಿ ಖಾ, ಖಾಕ್ಕೆ ಗುಡಿಸು ಖೀ, ಖಾಕ್ಕೆ ಗುಡಿಸಿನ ದೀರ್ಘ ಖೀ, ಖಾಕ್ಕೆ ಕೊಂಬು ಖೂ, ಖಾಕ್ಕೆ ಕೊಂಬಿನಿಳಿ ಖೂ, ಖಾಕ್ಕೆ ಒಟ್ರುಸುಳಿ ಖ್ರೂ, ಖಾಕ್ಕೆ ಏತ್ವ ಖೇ, ಖಾಕ್ಕೆ ಏತ್ವನ ದೀರ್ಘ ಖೇ, ಖಾಕ್ಕೆ ಐತ್ವ ಖೈ, ಖಾಕ್ಕೆ ಓತ್ವ ಖೋ, ಖಾಕ್ಕೆ ಓತ್ವನ ದೀರ್ಘ ಖೋ, ಖಾಕ್ಕೆ ಔತ್ವ ಖೌ, ಖಾಕ್ಕೆ ಒಂದು ಸೊನ್ನೆ ಖಂ, ಖಾಕ್ಕೆ ಎರಡು ಸೊನ್ನೆ ಕಹ. ಗ ಗ ಅಕ್ಷರದ ಗುಣಿತಾಕ್ಷರಗಳು. ಗಾಕ್ಕೆ ತಲೆಕಟ್ಟು ಗಾ, ಗಾಕ್ಕೆ ಇಳಿ ಗಾ, ಗಾಕ್ಕೆ ಗುಡಿಸು ಗಿ, ಗಾಕ್ಕೆ ಗುಡಿಸಿನ ದೀರ್ಘ ಗೀ, ಗಾಕ್ಕೆ ಕೊಂಬು ಗು, ಗಾಕ್ಕೆ ಕೊಂಬಿನಿಳಿ ಗೂ, ಗಾಕ್ಕೆ ಒಟ್ಟುಸುಳಿ ಗ್ರೂ, ಗಾಕ್ಕೆ ಏತ್ವ ಗೆ, ಗಾಕ್ಕೆ ಏತ್ವನ ದೀರ್ಘ ಗೆ, ಗಾಕ್ಕೆ ಐತ್ವ ಗೈ, ಗಾಕ್ಕೆ ಓತ್ವ ಗೋ, ಗಾಕ್ಕೆ ಓತ್ವನ ದೀರ್ಘ ಗೋ, ಗಾಕ್ಕೆ ಔತ್ವ ಗೌ. ಗಾಕ್ಕೆ ಒಂದು ಸೊನ್ನೆ ಗಂ. ಗಾಕ್ಕೆ ಎರಡು ಸೊನ್ನೆ ಗಹ. ಘ. ಘ ಅಕ್ಷರದ ಗುಣಿತಾಕ್ಷರಗಳು. ಘಕ್ಕೆ ತಲೆಕಟ್ಟು ಘ. ಘಕ್ಕೆ ಇಳಿ ಘಾ. ಘಕ್ಕೆ ಗುಡಿಸು ಘೀ. ಘಕ್ಕೆ ಗುಡಿಸಿನ ದೀರ್ಘ ಘೀ. ಘಕ್ಕೆ ಕೊಂಬು ಘೂ. ಘಕ್ಕೆ ಕೊಂಬಿನಿಳಿ ಘೂ. ಘಕ್ಕೆ ಒಟ್ರುಸುಳಿ ಘೃ. ಘಕ್ಕೆ ಏತ್ವ ಘೇ. ಘಕ್ಕೆ ಏತ್ವನ ದೀರ್ಘ ಘೇ. ಘಕ್ಕೆ ಐತ್ವ ಘೈ. ಘಕ್ಕೆ ಓತ್ವ ಘೋ. ಘಕ್ಕೆ ಓತ್ವನ ದೀರ್ಘ ಘೋ. ಘಕ್ಕೆ ಔತ್ವ ಘೌ. ಘಕ್ಕೆ ಒಂದು ಸೊನ್ನೆ ಘಂ. ಘಕ್ಕೆ ಎರಡು ಸೊನ್ನೆ ಗಹ. ಜ್ಞ. ಜ್ಞ ಅಕ್ಷರದ ಗುಣಿತಾಕ್ಷರಗಳು. ಜ್ಞಾಕೆ ತಲೆಕಟ್ಟು ಜ್ಞ. ಜ್ಞಾಕೆ ಇಳಿ ಜ್ಞಾ. ಜ್ಞಾಕೆ ಗುಡಿಸು ಜ್ಞಿ. ಜ್ಞಾಕೆ ಗುಡಿಸಿನ ದೀರ್ಘ ಜ್ಞೀ. ಜ್ಞಾಕೆ ಕೊಂಬು ಜ್ಞೂ. ಜ್ಞಾಕೆ ಕೊಂಬಿನಿಳಿ ಜ್ಞೂ. ಜ್ಞಾಕೆ ಒಟ್ರುಸುಳಿ ಜ್ರು. ಜ್ಞಾಕೆ ಏತ್ವ ಜ್ಞೇ. ಜ್ಞಾಕೆ ಏತ್ವನ ದೀರ್ಘ ಜ್ಞೇ. ಜ್ಞಾಕೆ ಐತ್ವ ಜ್ಞೈ. ಜ್ಞಾಕೆ ಓತ್ವ ಜ್ಞೋ. ಜ್ಞಾಕೆ ಓತ್ವನ ದೀರ್ಘ ಜ್ಞೋ. ಜ್ಞಾಕೆ ಔತ್ವ ಜ್ಞೌ. ಜ್ಞಾಕೆ ಒಂದು ಸೊನ್ನೆ ಜ್ಞಂ. ಜ್ಞಾಕೆ ಎರಡು ಸೊನ್ನೆ ಜ್ಞಃ.